ಫಾರಿನ್ ನಲ್ಲಿರುವಂತಹ Drithi ಅವರಿಗೆ ಇದೀಗ Vanditha ಅವರು ಕೂಡ ಕಾಲ್ ಮಾಡ್ತಾರೆ. ಇಬ್ಬರ ಒಂದು ಉತ್ತಮವಾದಂತಹ ಒಡನಾಟ, ಬಾಂಡಿಂಗ್ ಇದೆಲ್ಲ ತುಂಬಾನೇ ಚೆನ್ನಾಗಿದೆ. ಒಂದು ಸಿನಿಮಾಗೆ ವೀಕ್ಷಣೆಗೆ ಅಂತ ಹೋಗಿರ್ತಾರೆ, ಒಂದು ಟೈಮ್ ನಲ್ಲಿ ಕಾಲ್ ಕೂಡ ಬರುತ್ತೆ. ಅದೇ ರೀತಿ Drithi ಅವ್ರಿಗೂ ಕೂಡ ಕಾಲ್ ಮಾಡಿ ಕೂಡ ಮಾತನಾಡಿಸಿ ಯೋಗಕ್ಷೇಮ ವಿಚಾರಿಸ್ತಾರೆ. ಜೊತೆಗೆ ಒಂದು ಸಿನಿಮಾ ಹೋಗಿ ಬಂದಿರುವಂತ ಎಕ್ಸ್ಪೀರಿಯನ್ಸ್ ಅನ್ನು ಕೂಡ ತಿಳಿಸ್ತಾರೆ. ಎಸ್ ಹೌದು, ವಿಚಾರಕ್ಕೂ ಅಂದ್ರೆ ಅವರ ಸಿನಿಮಾಗೆ ಹೋಗಿರ್ತಾರೆ Vanditha ಅವರು. ಸೊ Vanditha ಆಗಿರ್ಬೋದು, ಅಶ್ವಿನಿ ಮೇಡಮ್, ಇಡೀ ಕಂಪ್ಲೀಟ್ ಒಂದು ಕುಟುಂಬ ಎಲ್ಲರೂ ಕೂಡ ಒಟ್ಟಿಗೆ ಹೋಗಿ ಸಿನಿಮಾ ನೋಡಿದ್ದಾರೆ. Drithi ಅವರು ಫಾರಿನ್ ನಲ್ಲಿದ್ದಾರೆ. ಸೊ ಅವರು ಕಾಲ್ ಮಾಡುವ ಮೂಲಕ, ವಿಡಿಯೋ ಕಾಲ್ ಮಾಡುವ ಮೂಲಕ ಮಾತನಾಡಿಸ್ತಾರೆ, ಯೋಗಕ್ಷೇಮ ವಿಚಾರಿಸ್ತಾರೆ. ಸದ್ಯಕ್ಕಂತೂ ಅವರು ಬೆಂಗಳೂರಿಗೆ ಬಂದಿಲ್ಲ, ಕಂಪ್ಲೀಟ್ ಆಗಿ ಅಲ್ಲೇ ಬ್ಯುಸಿ ಆಗಿದ್ದಾರೆ. ಸೊ ಅಲ್ಲಿರುವಂತಹ ಫ್ರೆಂಡ್ಸ್ ಗಳ ಜೊತೆ ಆಚೆ ಸುತ್ತಾಡೋದು, ಆಗ ವೀಕೆಂಡ್ಸ್ ಎಲ್ಲವನ್ನೂ ಕೂಡ ಮಾಡ್ತಾರೆ. ಬೇರೆ ಟೈಮ್ ಒಂದು ವ್ಯಾಸಂಗ ಎಲ್ಲವನ್ನೂ ಕೂಡ ಮಾಡ್ಕೋತಾರೆ. ಒಂದು ದೊಡ್ಡ ಜವಾಬ್ದಾರಿಯನ್ನೇ ತೆಗೆದುಕೊಂಡಿದ್ದಾರೆ. ಫಾರಿನ್ ಅಲ್ಲಿ ಒಂದು ಬೇರೆ ಬೇರೆ ಒಂದು ಕೆಲಸ ಆಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಒಂದು ವಿದ್ಯಾಭ್ಯಾಸ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಅನೇಕ ವರ್ಷಗಳಿಂದ ಫಾರಿನ್ ನಲ್ಲೇ ಇರೋದು. ಸೊ Appu ಅವರ ಒಂದು ಕನಸು ಕೂಡ ಆಗಿದ್ದು ಚೆನ್ನಾಗಿ ವ್ಯಾಸಂಗ ಮಾಡ್ಬೇಕು ಅಂತ. ಅದೇ ರೀತಿಯ ಒಂದು ತಂದೆಯ ಕನಸು ಒಂದು ಫಾರಿನ್ ಅಲ್ಲಿ ಓದ್ಬೇಕು ಅಂತ ಅದನ್ನ ನನಸು ಮಾಡ್ತಾ ಇದ್ದಾರೆ. Drithi ಅವರು ಅಲ್ಲಿ ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ. ಒಂದು ಕುಟುಂಬ ಅದ್ಭುತವಾಗಿ ಒಟ್ಟಿಗೆ ಇರುವುದು, ಜೊತೆಗೆ ಸಿನಿಮಾ ನೋಡೋದು ಎಲ್ಲವನ್ನೂ ಕೂಡ ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ. ಸೊ ಕೆಲವೊಂದು ಬಾರಿ Drithi ಅವರು ಫಾರಿನ್ ನಲ್ಲಿ ಇಂಗ್ಲಿಷ್ ಮೂವೀಸ್ ಆಗಿರ್ಬೋದು, ಕನ್ನಡ ಸಿನಿಮಾಗಳೆಲ್ಲವನ್ನೂ ಕೂಡ ಅಲ್ಲಿರೋ ಜನರ ಜೊತೆ, ಅಂದ್ರೆ ಅಲ್ಲಿರುವಂತಹ ಫ್ರೆಂಡ್ಸ್ ಗಳ ಜೊತೆ ವೀಕ್ಷಣೆ ಮಾಡ್ತಾರೆ. ಜೊತೆಗೆ ಇಲ್ಲಿ Vanditha ಅವರಿಗೆ ಕಾಲ್ ಮಾಡಿ ಯೋಗಕ್ಷೇಮ ವಿಚಾರಿಸ್ತಾರೆ. ನಿತ್ಯ ಅಶ್ವಿನಿ ಮೇಡಮ್ ಅವರ ಜೊತೆ ಕೂಡ ಮಾತನಾಡ್ತಾರೆ. ಇಬ್ಬರ ಒಂದು ಒಡನಾಟ ಇದೆಯಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ಅಕ್ಕ Drithi ಅವರನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ Vanditha ಅವರು.